ಹಾಗಾಗಿ ಅವ ಮನೆಯೊಳಗೆ ಇರುವಂತ ತನ್ನ ಪತ್ನಿಗೆ ಏನದಂದ್ರೆ ಜಾಸ್ತಿ ಏನದಂದ್ರ ಊಟ ಮಾಡಿದೆ ಇಲ್ಲ ಚಿನ್ನ ಬಂಗಾರ ತುಂಬಾ ಹಿಂಗ ಏನು ಮಾತಾಡ್ಸಕ್ ಟೈಮೇ ಇರಲ್ಲ ಅವನಿಗೆ. ಹಾಗಾಗಿ ಏನದ ಸಿ ದಿನಾ ಮನೆಗೆ ಹೋಗ್ತಿರ್ತಾನ ಆಫೀಸ್ ಮುಗಿಸ್ಕೊಂಡು, ಐ ಎಲ್ಲರೂ ಐದು ಗಂಟೆಗೆ ಹೋದ್ರು ಅಗ್ದಿ ಪ್ರಾಂಪ್ಟ್ ಡ್ಯೂಟಿ ಅವನು. ಅದಕ್ಕ ಏಳುವರೆ ಎಂಟರ ತನ ಆಫೀಸ್ನಾಗ ಕೂತು ಡ್ಯೂಟಿ ಮುಗಿಸ್ಕೊಂಡು ಹೋಗೋಣ, ಉಣನ ಮುಕ್ಕೊಂಡು ಮತ್ ಮುಂಜಾನೆ ಆಫೀಸ್ ಬರೋದು. ಹಿಂಗಾಗಿ ಹೆಂಡತಿಗೂ ಗಂಡನ ಬಗ್ಗೆ ಬಹಳ ಸಿಟ್ಟಿರ್ತವ. ಇವ ಏನು ಒಂದ್ ಮಾತಾಡ್ಸಲ್ಲ, ಒಂದ್ ಕಾಳಜಿ ಮಾಡಲ್ಲ, ಎಲ್ಲಿ ಮಾರ್ಕೆಟ್ ಒಯ್ಯಲ್ಲ ಅಂತೇಳಿ ಬಹಳ ಸಿಟ್ಟಿರ್ತವ. ಮತ್ತ ಅವಳು ಏನಂದ್ರೆ ಗಂಡನಿಗಾಗಿ ಏನದಂದ್ರೆ ತನಗ ಮಾತಾಡ್ಸ್ಲಿ ಕಾಳಜಿ ಮಾಡತ್ತೆ ಮೃಷ್ಟಾನ್ನ ಭೋಜನ ಮಾಡಿ ಹಾಕ್ತಿರ್ತಾಳ. ಒಟ್ಟ ಅವ ತನ್ನ ಕಾಳಜಿ ಮಾಡ್ಲಿ ಅನ್ನೋದು ಒಂದು ಆಸಕ್ತಿ ಬಯಕೆ ಇರ್ತದ. ಅವ ಅದನ್ನ ವಿರೋಧಿ ಅಲ್ಲ, ಬಟ್ ಅವನ ಒತ್ತಡಗಳಿಂದ ಅವ ಅದರದಿಂದ ಸ್ವಲ್ಪ ದೂರ ಇರ್ತಾನ ನಾನು. ಹಾಗಾಗಿ ಏನಂದ್ರ ಮುಂದ ಅದೇ ಜಾಸ್ತಿ ಆಗಿ ಹೆಂಡತಿ ಕಲ್ಪನೆ ಮಾಡ್ಕೊಂಡು ಇವ ಯಾಕೋ ನನ್ನ ಕಾಳಜಿನೇ ಮಾಡಲ್ಲ ಅಂತ ತಿಳ್ಕೊಂಡು ಮನ್ಯಾಗ ಕಿರಿಕಿರಿ ಚಾಲು ಮಾಡ್ತಾರ. ಎಲ್ಲದಕ್ಕೂ ಗಂಡನ ಸಂಗಡ ಜಗಳಕ್ಕ ಸ್ಪರ್ಧೆ ಮಾಡೋದು, ಜಗಳ ಮಾಡೋದು, ಗಲಾಟೆ ಮಾಡೋದು ಚಾಲು ಆತದ. ಇನ್ನೂನು ಮಾನಸಿಕ ನೊಂದು ಆಫೀಸ್ನ ಕೂತಕ್ರ ತನ್ನ ಸ್ನೇಹಿತನ ಮುಂದೆ ಹೇಳ್ತಾನ, ಇಲ್ಲೋ ಮನ್ಯಾಗ ಬಹಳ ಕಿರಿಕಿರಿ ನಡೆದದ, ಯಾಕೋ ಹೆಂಡತಿ ಈ ಕಡೆ ಈ ಕಡೆ ಬಹಳ ಜಗಳ ಮಾಡಕತ್ತಾಳ, ಯಾಕೆ ಏನಾಗ್ಯದ? ಏನಿಲ್ಲ, ನನಗೆ ಇದು ಮಾನಸಿಕ ಟೆನ್ಷನ್ ಇರೋದ್ರಿಂದ ನಾ ಮಾತಾಡ್ತಿತ್ತಲ್ಲ, ಅವಳಿಗೆ ವರ್ಣನೆ ಮಾಡ್ತಿತ್ತಲ್ಲ, ಹಿಂಗಾಗಿ ಏನಂದ್ರ ಅವಳ ಮನ ನೊಂದು ಈಗ ಜಾಸ್ತಿ ಜಗಳ ಮಾಡಕತ್ತಾಳ. ಎಂತ ಹುಚ್ಚದ್ಯೋ ನೀನು, ಎಲ್ಲದಕ್ಕೂ ವರ್ಣನೆ ಮಾಡೋದು ಕಲಿಯಲ್ಲ ಅಂತಂತಾರ. ಎಲ್ಲದಕ್ಕೂ ವರ್ಣನೆ ಮಾಡು, ಅವಳು ಜಗಳ ಮಾಡಲ್ ಬಹಳ ಖುಷಿದಿಂದ ಬದುಕ್ತಾಳ ಅಂತ ಹೇಳ್ತಾರ. ಅವತ್ತ ಏನಂದ್ರ ಆಫೀಸ್ ಹಾಫ್ ಡೇ ಮಾಡಿರ್ತಾನ, ಮನಿಗ್ ಹೋಗ್ತಾನ. ಹೋಗೋಣ ಏನಂದ್ರ ಪತ್ನಿ ಏನಂದ್ರ ಹೋಳಿಗೆ ಚಪಾತಿ ತುಪ್ಪ ಎಲ್ಲಾ ತಾಟ್ನಾಗ ಹಾಕೊಂಡ್ ತಂದು ಕೊಡ್ತಾಳ. ಇನ್ನೇನು ಏನದಂದ್ರ ಒಂದು ತುತ್ತು ಬಾಯಾಗ ಹಾಕೊಳ್ಳೋಣ ಹೆಂಡತಿಗೆ ಹೇಳ್ತಾನ, ಏನು ಹೋಳಿಗೆ ಮಾಡಿದಿ, ಬಾಯಾಗ ಹಾಕೊಂಡ್ರೆ ಅಮೃತ ಅಮೃತ ಅನ್ಸಲಕತ್ತ ಹೇಳಿ. ಅಟ್ ಹೇಳದೆ ತಡ ಅಡಿಗೆ ಮನೆದಿಂದ ಒಂದು ಚರಿಗೆ ತಗೊಂಡು ಜೋರ್ ಹೊಡೆದು ಬಿಡ್ತಾವ. ಸೀದಾ ಬಂದು ಉಳ ಗಂಡಗ ತಲೆಗೆ ಬಡಿತು. ಯಾಕೆ ಬಡಿತು ಅಂದ್ರ ಆ ಹೋಳಿಗೆ ಪಕ್ಕದ ಮನೆ ಶಾಂತ ಕೊಟ್ಟಿದ್ದ. ಯಾರು ಕೊಟ್ಟಾರ? ಪಕ್ಕದ ಮನೆ ಶಾಂತ. ಅವಾಗ ಅವಳ ತರ ಈ ದಿನ ಇದಕ್ಕಿಂತ ಚಲೋ ಅಡಿಗೆ ಮಾಡಿ ಹಾಕಿದ್ರೆ ಒಂದು ದಿನರೇ ಹೊಗಳಿದಿ, ಒಂದೇ ಒಂದು ಹೋಳಿಗೆ ಅವ್ರು ಕೊಟ್ಟಾಳ, ನೀನೇ ಒಳ್ಳೆ ನೀನು ಬರ್ಸಿದ್ರೆ ಅವ್ರಿಗೆ ಹೊಗಳತ್ತೀಯ ನೀ ಅಂತ ಹೇಳಿ ಬೈ ಸಿಟಿ. These all are the ಕೇವಲ ಮಿಸ್ ಅಂಡರ್ಸ್ಟ್ಯಾಂಡಿಂಗ್. ಹೌದೋ ಇಲ್ಲೋ ರೀ?